15% ಏರಿಸಿಂದ ಜನಸಾಮಾನ್ಯರ ಮೇಲೆ ಹೊರೆ ಬೀರುವಾಗ ಅವ್ರು ಹೇಗೆ ನಾವು ಟ್ರಾವೆಲ್ ಮಾಡೋದು? ಸ್ತ್ರೀ ಶಕ್ತಿ ಅಂತ ಹೇಳ್ಬಿಟ್ಟು ನೀವು 18,000 ಕೋಟಿ ಸಾಲ ತಂದಿದ್ರಲ್ಲಪ್ಪ. ಈಗ ಮೆಟ್ರೋ ಮೇಲೆ ಕಣ್ಣಿದೆ. ಕೇಂದ್ರ ಸರ್ಕಾರ ಅನುಮತಿ ಕೊಡೋವರೆಗೆ ನೀವು ಏನ್ ಮಾಡೋಕ್ ಆಗೋದಿಲ್ಲ. ಯಾವ ದೇಶಕ್ಕೆ ಮಾರಾಟ ಮಾಡ್ತೀರಪ್ಪ ಕರ್ನಾಟಕಕ್ಕೆ? ನಿಮ್ಮ ಗ್ಯಾರಂಟಿಗಳಿಂದ ಅಲ್ಲಿ ಗೌರ್ಮೆಂಟ್ ಸರ್ವೆಂಟ್ಗಳಿಗೆ ಸಂಬಳ ಕೊಡೋಕ್ಕಾಗಲ್ಲ, MLAಗಳಿಗೆ ಸಂಬಳ ಕೊಡೋಕಲ್ಲ, MPಗಳಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಇರೋ ದುಡ್ಡೆಲ್ಲ ಲೂಟಿ ಹೊಡೆದು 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 ಎಲ್ಲಿ ಇಟ್ಟಿದ್ದೀರಾ? ಇಟಾಲಿನಲ್ಲಿ ಬಚ್ಚಿಟ್ಟಿದ್ದೀರಾ. ತೆಲಂಗಾಣದಿಂದ ಕೆಲವು ನಕ್ಸಲೇಟೆಡ್ಗೆ ಮಧ್ಯಪ್ರದೇಶ, ಛತ್ತೀಸ್ಗಢ ಕಳಿಸ್ತಾ ಇದ್ರ. ಯಾಕೆ? ಅಲ್ಲಿ ಇರೋ ಹಿಂದೂಗಳ ಸಾಯಿಸ್ಲಿ ಅಂದ್ಬಿಟ್ಟು ಬಾಳಂತಿಯರು ಸರಣಿ ಸಾವುಗಳಾಗ್ಬಿಟ್ಟಿದೆ. ಯಾಕಪ್ಪ? ಈ ಮಂತ್ರಿ ಆರೋಗ್ಯ ಮಂತ್ರಿ ಇಲ್ವಾ? ಅದು ಏನು ಇನ್ನು ಸ್ವಲ್ಪ ದಿವಸ, ಕೆಲವು ದಿವಸ ಹೋದ್ರೆ ಕರ್ನಾಟಕ ರಾಜ್ಯ ಸಹ ಚೈನಾ ಅದೆಲ್ಲ ಅಂಡರ್ನಲ್ಲಿ ಇರ್ತದೋ ಏನೋ. ಆರೋಗ್ಯ ಮಂತ್ರಿಗಳು ಅನಾರೋಗ್ಯ ಮಂತ್ರಿಗಳಾಗಿದ್ದಾರಾ? ಇಲ್ಲ ನಿಮ್ಮ ಆರೋಗ್ಯ ಡಿಪಾರ್ಟ್ಮೆಂಟ್ ಅನಾರೋಗ್ಯ ಡಿಪಾರ್ಟ್ಮೆಂಟ್ ಆಗಿದೆಯಾ? ಕರ್ನಾಟಕ ಅಭಿವೃದ್ಧಿ ಆಗಿ ಬಿಡಿ, ಇಲ್ಲವಂದ್ರೆ ಅಧಿಕಾರವನ್ನು ತೊಲಗಿ ಮನೆಗೆ ಹೋಗಿ. ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷ ಆಯಿತು. ಫೀ ಗ್ರಾಂಟ್ಗಳನ್ನ ಹೇಳ್ಕೊಂಡು ಅಧಿಕಾರ ಬಂದವರು ಈಗ ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದಾರೆ? ದಿನನಿತ್ಯ ಬಳಸುವಂತ ಪದಾರ್ಥಗಳ ಮೇಲೆ ಬೆಲೆ ಏರಿಸಿಕೊಂಡು ಜನಸಾಮಾನ್ಯರಿಗೆ ಜೀವನ ಮಾಡೋಕ್ಕೂ ಆಗ್ತಾ ಇಲ್ಲ, ಆ ತರ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ KSRTC bus, BMT ಬಸ್ಸಿನ ದರಗಳು ಏರಿಸ್ಬಿಟ್ಟು ಈಗ 15% ಏರಿಸಿದ್ದಾರೆ. ಯಾಕೆ? ಇವರಿಗೆ ದುಡ್ಡಿಲ್ಲ ಅಂತೆ. ಬಜೆಟ್ನಲ್ಲಿ ನಾನು 50% ಮೀಸಲಾತಿ ಇಟ್ಟಿದ್ದೀನಿ, ಆ ಹಣ ಬಳಸ್ಕೊಂತೀನಿ ಅಂತ ಹೇಳಿದವನು ಯಾಕಪ್ಪ ಈಗ ನೀನು 15% BMTC KSRTC ಮೇಲೆ ಹೊರೆ ಹಾಕಿದೀಯಾ? ಇದು ಜನ ಮೇಲೆ ಹೊರೆ ತಾನೇ ಬೀಳೋದು. ಜನ ಏನು ಮಾಡ್ತಾ ಇದ್ದಾರೆ ನಿನಗೆ? ಹೆಂಗಸರಿಗೆ ಫ್ರೀ ಅಂತ ಹೇಳ್ಕೊಂಡು ಗಂಡಸರಿಗೆ ಟಿಕೆಟ್ ತಗೊಂಡು ಹೋಗ್ಬೇಕಂದ್ರೆ ಇನ್ನು ಇಬ್ಬರಿಗೂ ಫ್ರೀ ಹಾಕೊಡು. ನಿನ್ನ ಶಕ್ತಿ ನಿನ್ನ ಕೈನಲ್ಲಿ ಶಕ್ತಿ ಇದ್ರೆ, ಇಲ್ಲಾಂದ್ರೆ ಆ ಶಕ್ತಿನೇ ತೆಗೆದು ಬಿಸಾಕಿ, ಫ್ರೀ ಶಕ್ತಿನೇ ಬೇಡ. ಯಾಕಂದ್ರೆ ಸ್ತ್ರೀ ಶಕ್ತಿಲಿಂದ KSRTC ಬಸ್ಗಳು ಓಡಿಸೋಕ್ಕಾಗಲ್ಲ, BMT bus ಹೋಗ್ಲು ಪೆಟ್ರೋಲ್ ಡೀಸೆಲ್ ಇಲ್ಲ, ಈಗ ಅದು ಬಳಸೋಕೆ ದುಡ್ಡಿಲ್ಲ. ತಾವು ಮುಖ್ಯಮಂತ್ರಿಗಳಾಗಿ ಮೂಡ ಹಗರಣದಲ್ಲಿ ನಂಬರ್ 1 ಆರೋಪಿಯಾಗಿ ಏನು ಹೇಳ್ತಾ ಇದ್ದೀರಾ ನೋಡ್ರಿ. 4 ನಿಗಮಗಳದ್ದು ಬಸ್ ಓಡ್ಸೋಕೆ ಪೆಟ್ರೋಲ್ ಡೀಸೆಲ್ ಇಲ್ಲ, ಆ ದುಡ್ಡು ಖರ್ಚು ಮಾಡೋಕ್ಕೂ ಇಲ್ಲ, ನೀವೇ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಲ್ಲ, ಅವ್ರು ಏನು ಮಾಡ್ತಾರೆ? ಈಗಲೇ ಸ್ತ್ರೀ ಶಕ್ತಿ ಅಂತ ಹೇಳಿಬಿಟ್ಟು ನೀವು 18,000 ಕೋಟಿ ಸಾಲ ತಂದಿದ್ರಲ್ಲಪ್ಪ. ಈ ಸಾಲ ತಂದು ಏನಕ್ಕೋಸ್ಕರ ಸಾಲ ತಂದಿದ್ದೀರಾ ನೀವು? ಈಗ ಬಜೆಟಲ್ಲಿ ಇದ್ರೋ ದುಡ್ಡು ಎಲ್ಲಿ ಹೋಯಿತು? 15% ಏರಿಸಿಂದ ಜನಸಾಮಾನ್ಯರ ಮೇಲೆ ಹೊರೆ ಬೀರುವಾಗ ಅವ್ರು ಹೇಗೆ ನಾವು ಟ್ರಾವೆಲ್ ಮಾಡೋದು? ಒಂದು ಕಡೆಯಿಂದ ಒಂದು ಜೀವನ ಹೆಂಗೆ ಅವರು ಬಸ್ನಲ್ಲಿ ಪ್ರಯಾಣ ಮಾಡೋದು ಆಗ್ತದಾ? ಇದರಿಂದ ಏನು ಮಾಡ್ತಾ ಇದ್ರೆ ನೀವು? ಜನ ಮೇಲೆ ಹೊರೆ ಹಾಕೊಂಡು ನಿಮ್ಮ ಫ್ರೀ ಶಕ್ತಿಗಳನ್ನ ಅನ್ಕೊಂಡು ಹೋಗ್ತಾ ಇದ್ರೆ ವಿನಾ ಈ ನಿಮ್ಮ ಶಕ್ತಿಗಳಿಂದ ನಿಮ್ಮ ಗ್ಯಾರಂಟಿಗಳ ಜನರಿಗೆ ಯಾರಿಗೂ ಒಳ್ಳೇದಾಗ್ತಾ ಇಲ್ಲ. ಈಗ ನೋಡಿ, ಕೇರಳ ರಾಜ್ಯದಲ್ಲಿ ಹಾಲಿನ ದರ ಇಷ್ಟು ಜಾಸ್ತಿ ಇದೆ. ಕೇರಳ ರಾಜ್ಯದಲ್ಲಿ ಜನ ಅಲ್ಲಿ ಏನು ಹಸುಗಳು ಏನು ಬೆಳೆಸಿ ಇದು ಮಾಡ್ತಾರ? ಇಲ್ಲಿ ಕರ್ನಾಟಕದಲ್ಲಿ ಹಾಲೇ ಅವ್ರಿಗೂ ಮುಖ್ಯ ಜೀವನ ಆಗಿದೆ. ಹಾಲು ಕರೆದು ಅದು ಮಾರಾಟ ಮಾಡಿ ಅದೇ ಜೀವನ ಅಂತ ಜನ ಕರ್ನಾಟಕ ಜನರು ನಂಬ್ಕೊಂಡಿದ್ದಾರೆ. ಅಲ್ಲಿ ನೀನು ಮುಖ್ಯಮಂತ್ರಿ ಆಗಿ ಬೇರೆ ರಾಜ್ಯಗಳದ್ದು ಹೋಲಿಸ್ಕೊಂಡು ಹಾಲಿನ ದರ ಎಷ್ಟು ಸಲ ಏರಿಸಿದ್ರಪ್ಪ ನೀವು? ಈಗ ಹಾಲಿನ ದರ ಆಯ್ತಾ? ಈಗ ಮೆಟ್ರೋ ಮೇಲೆ ಕಣ್ಣಿದೆ. ಮೆಟ್ರೋಗೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇದೆ, ಕಂಟ್ರೋಲ್ನಲ್ಲಿ ಇದೆ. ಅದಕ್ಕೋಸ್ಕರ ನಿಮಗೆ ಮಾಡೋಕ್ ಆಗ್ತಾ ಇಲ್ಲ. ನೀವು ಪ್ರಪೋಸ್ ಮಾಡ್ಬೋದು ಮೆಟ್ರೋ ಬಸ್ ಚಾರ್ಜಸ್ ಜಾಸ್ತಿ ಮಾಡ್ಬೇಕಂತ, ಆದರೆ ಕೇಂದ್ರ ಸರ್ಕಾರ ಅನುಮತಿ ಕೊಡೋವರೆಗೆ ನೀವು ಏನ್ ಮಾಡೋಕ್ ಆಗೋದಿಲ್ಲ. ಅಭಿವೃದ್ಧಿ ಆಗಂತ ರಾಜ್ಯ ಇದು ನಮ್ದು ಕರ್ನಾಟಕದ. ಇದು ತಗೊಂಡು ಈ ರಾಜ್ಯಕ್ಕೆ ಏನ್ ಬಲಿಪಶು ಮಾಡ್ತಾ ಇದ್ದೀರಾ? ಯಾವ ದೇಶಕ್ಕೆ ಮಾರಾಟ ಮಾಡ್ತೀರಪ್ಪ? ಕರ್ನಾಟಕಕ್ಕೆ ಚೈನಾಗೆ ಮಾರಾಟ ಮಾಡ್ತೀರಾ, ಪಾಕಿಸ್ತಾನ ಮಾಡ್ತೀರಾ, ಶ್ರೀಲಂಕಾಗೆ ಮಾರಾಟ ಮಾಡ್ತೀರಾ? ಅದು ಏನು ಇನ್ನು ಸ್ವಲ್ಪ ದಿವಸ, ಕೆಲವು ದಿವಸ ಹೋದ್ರೆ ಕರ್ನಾಟಕ ರಾಜ್ಯ ಸಹ ಚೈನಾ ಅದೆಲ್ಲ ಅಂಡರ್ನಲ್ಲಿ ಇರ್ತದೋ ಏನೋ, ಆ ಮಟ್ಟಿಗೆ ತಂದು ಇಡ್ತೀರಾ ನೀವು. ದಯವಿಟ್ಟು ನಿಮಗೆ ರಾಜ್ಯದಲ್ಲಿ ಯಾವ ಸರ್ಕಾರ ಆಳಕ್ಕೂ ಆಗೋದಿಲ್ಲ. ನೋಡಿ, ಹಿಮಾಚಲ ಪ್ರದೇಶದಲ್ಲಿ ಈಗ ಏನಾಗ್ತಾ ಇದೆ, ನಿಮ್ಮ ಗ್ಯಾರಂಟಿಗಳಿಂದ ಅಲ್ಲಿ ಗೌರ್ಮೆಂಟ್ ಸರ್ವೆಂಟ್ಗಳಿಗೆ ಸಂಬಳ ಕೊಡೋಕ್ಕಾಗಲ್ಲ, MLAಗಳಿಗೆ ಸಂಬಳ ಕೊಡೋಕ್ಕಾಗಲ್ಲ, MPಗಳಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಇರೋ ದುಡ್ಡೆಲ್ಲ ಲೂಟಿ ಹೊಡೆದು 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 ಎಲ್ಲಿ ಇಟ್ಟಿದ್ದೀರಾ? ಇಟಾಲಿನಲ್ಲಿ ಬಚ್ಚಿಟ್ಟಿದ್ದೀರಾ. ತೆಲಂಗಾಣದಿಂದ ಕೆಲವು ನಕ್ಸಲೇಟೆಡ್ಗೆ ಮಧ್ಯಪ್ರದೇಶ ಆಮೇಲೆ ಛತ್ತೀಸ್ಗಢ ಕಳಿಸ್ತಾ ಇದ್ದೀರಾ. ಯಾಕೆ? ಅಲ್ಲಿ ಇರೋ ಹಿಂದೂಗಳ ಸಾಯಿಸ್ಲಿ ಅಂದ್ಬಿಟ್ಟು, ಮತ್ತೆ ಮಿಲಿಟರಿ ಅವರು ಸಾಯಿಸ್ಲಿ, ಮತ್ತೆ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಅವರು ಸಾಯಿಸ್ಲಿ ಅಂತ ಈ ಕೆಲಸ ಮಾಡ್ತಾ ಇದ್ದಾರೆ ನೀವು. ಇತ್ತೀಚೆಗೆ ಅಲ್ಲಿ ಜವಾನ್ಸ್, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಅವರು ಒಂದು 6-7 ಜನ ಸತ್ತಿದ್ದಾರೆ. ಯಾರಿದಕ್ಕೆ ಹೊಣೆಗಾರರು? ನೀವೇ ಅಪ್ಪ, ಯಾರು ಇನ್ನು ಬೇರೆಯವರಿಲ್ಲ. 2023 ಮೇಲೇ ಸರ್ಕಾರ ಅಧಿಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರುವಾಗ ಇದೇ DK Shivakumar free free ಗ್ಯಾರಂಟಿಗಳು ಫ್ರಂಟ್ ಇಷ್ಟು ಬೋರ್ಡ್ಗಳು ತೋರಿಸ್ಕೊಂಡು ಜನಗಳಿಗೆಲ್ಲ ಆಸೆ ತೋರಿಸ್ಬಿಟ್ಟು ಏನಪ್ಪ ಬಂದೆ ಅಧಿಕಾರಕ್ಕೆ ಬಂದ್ಬಿಟ್ಟೆ ನೀನು. ಆಗ ಏನು ಮಾಡಿದೀಯಾ? ನಿನ್ನ ಫ್ರೀ ಗ್ಯಾರಂಟಿ ಅಂತ ಏನು ಹಿಮಾಚಲ ಪ್ರದೇಶದಲ್ಲಿ ತೋರಿಸಿದ್ರಿ. ಹಿಮಾಚಲ ಪ್ರದೇಶ ಈಗ ದಿವಾಳಿ ಆಗ್ಬಿಡ್ತು. ಡೆಲ್ಲಿನಲ್ಲಿ ಏನು ಮಾಡೋ ಕೇಜ್ರಿವಾಲ್ ಅವರು ಈಗಲೇ ಕೆಲವು ಯೋಜನೆಗಳ ಘೋಷಣೆ ಮಾಡಿಬಿಟ್ಟಿದ್ದಾರೆ ಅವರು. ಅವ್ರಿಗೆ ಮೀರಿಸ್ಕೊಂಡು ನೀವು ಕೆಲವು ಯೋಜನೆಗಳು ಮಾಡ್ತಾ ಇದ್ರಲ್ಲ, ಎಲ್ಲಿಂದ ತಂದು ಕೊಡ್ತೀರಪ್ಪ ಅಲ್ಲಿ ನೀವು? ನಿಮ್ಮ ಘೋಷಣೆಗಳಿಗೆ ಯಾರಿಗೂ ಆಸೆ ಪಡೋರಿಲ್ಲ, ನಿಮ್ಮ ಘೋಷಣೆಗಳಲ್ಲಿ ಆಸೆ ಪಟ್ಟು ಓಟ್ ಹಾಕೋರು ಇಲ್ಲ. ದಯವಿಟ್ಟು ತಾವು ಯಾವುದು ಆಶ್ವಾಸನೆ ಕೊಡೋಕೆ ಹೋಗ್ಬೇಡಿ, ಗ್ಯಾರಂಟಿಗಳು ಕೊಡೋಕೆ ಹೋಗಬೇಡಿ. ನಿಲ್ಕೊಳ್ಳಿ ಎಲೆಕ್ಷನ್ ಅಲ್ಲಿ, ಖರ್ಚು ಮಾಡಿ. ಈಗ ಕರ್ನಾಟಕದಲ್ಲಿ ದುಡ್ಡು ಹೊಡೆದಿರೋ ದುಡ್ಡಿದೆ, ತೆಲಂಗಾಣ ದುಡ್ಡಿದೆ, ಹಿಮಾಚಲ ಪ್ರದೇಶ ದುಡ್ಡಿದೆ, ಆಯ್ತಾ? ಈ ದುಡ್ಡೆಲ್ಲ ಖರ್ಚು ಮಾಡಿ ನೀವು ಎಲೆಕ್ಷನ್ ನಿಲ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲೇನೆ ಹೈಕಮಾಂಡ್ ಒಂದು, ನೀರಾವರಿ ಸಸ್ಯಗಳು, BBMP, BDA ಏನಪ್ಪಾ ಡೆವಲಪ್ ಮಾಡಿದ್ಯಾ? ಈಗ ಬಾಳಂತಿಯರು ಎಷ್ಟು ಜನ ಸತ್ತಿದ್ದಾರೆ, ಬಾಳಂತಿಯರು ಸರಣಿ ಸಾವುಗಳಾಗ್ಬಿಟ್ಟಿದೆ. ಯಾಕಪ್ಪ? ಈ ಮಂತ್ರಿ ಆರೋಗ್ಯ ಮಂತ್ರಿ ಇಲ್ವಾ? ಆರೋಗ್ಯ ಮಂತ್ರಿಗಳು ಅನಾರೋಗ್ಯ ಮಂತ್ರಿಗಳಾಗಿದ್ದಾರಾ? ಇಲ್ಲ ನಿಮ್ಮ ಆರೋಗ್ಯ ಡಿಪಾರ್ಟ್ಮೆಂಟ್ ಅನಾರೋಗ್ಯ ಡಿಪಾರ್ಟ್ಮೆಂಟ್ ಆಗಿದೆಯಾ? ಯಾಕೆ ನೀವು ಕಂಟ್ರೋಲ್ ಮಾಡೋಕ್ಕಲ್ಲ? ಇನ್ನು ಮೇಲೆ ಯಾವ ಬಾಲಂತಿಯರು ಸಾಯಕ್ಕೆ ಹೋಗ್ಬಾರ್ದು, ಒಳ್ಳೆ ಚಿಕಿತ್ಸೆ ಕೊಡಿ. ಆಗದೆ ಹೋದ್ರೆ ತೊಲಗಿ ಮನೆಗೆ ಹೋಗಿ ಸ್ವಾಮಿ. ನಿಮ್ಮಿಂದ ನಿಮ್ಮ ಅಧಿಕಾರ ನಮಗೆ ಬೇಕಾಗಿಲ್ಲ. ದಯವಿಟ್ಟು ಕರ್ನಾಟಕದ ಮಾರಾಟ ಮಾಡಕ್ಕೆ ಹೋಗಬೇಡಿ, ಕರ್ನಾಟಕ ಅಭಿವೃದ್ಧಿ ಆಗಕ್ಕೆ ಬಿಡಿ. ಇಲ್ಲವಂದ್ರೆ ಅಧಿಕಾರವನ್ನು ತೊಲಗಿ ಮನೆಗೆ ಹೋಗಿ.